ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಇದು ನಮ್ಮ ಅಂಗಡಿಯ ಒಂದು ವಿಡಿಯೋ. ಇದು Sri lakshmisilksarees ಅಂತ. ಇದು ಚಿಕ್ಕಪೇಟೆಯಲ್ಲಿದೆ. ಇದು ಆಗಸ್ಟ್ ಫೋರ್ಟೀನ್ತ್ಗೆ ನಮ್ಮ ಅಂಗಡಿ ಶುರುವಾಗಿ ಒಂದು ಒನ್ ಇಯರ್ ಆಯಿತು. ಸೊ ಅದಕ್ಕೋಸ್ಕರ ಪೂಜೆ ಮಾಡಿಸಿದ್ವಿ. ಸೊ ಒಂದು ವಿಡಿಯೋ ಮಾಡಿ ನಿಮಗೋಸ್ಕರ ಹಾಕ್ತಾ ಇದ್ದೀನಿ, ನೋಡ್ಬೋದು ನೀವು. ತುಂಬ ಹೂವಿನ ಅಲಂಕಾರ ಎಲ್ಲ ಮಾಡಿಸಿ, ನಿನ್ನೆ ಲಕ್ಷ್ಮೀ ಪೂಜೆ ಕೂಡ ಮಾಡಿಸಿ ಅನ್ನದಾನ ಮಾಡಿಸಿದ್ರು. ಇದು silk saree shop. Semi Kanchi sarees ಮತ್ತು pure silk sarees, Mysuru silk sarees ಎಲ್ಲ ಅವೈಲಬಲ್ ಇರುತ್ತೆ. ನೋಡ್ಬೋದು ನೀವು ಒಂದು ಸತಿ ಕಲೆಕ್ಷನ್ಸ್ನ. ಇದೆಲ್ಲ ಬಂದು ಸೆಮಿ ಕಂಚಿ ಸ್ಯಾರೀಸು. ಇದು ಬಂದು ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರಲ್ಲಿರುತ್ತೆ. ಗ್ರೌಂಡ್ ಫ್ಲೋರೆಲ್ಲ ಬಂದು ಸೆಮಿ ಕಂಚಿ ಸ್ಯಾರೀಸ್ನ ಇಟ್ಟಿದ್ದೀವಿ. ಕಲೆಕ್ಷನ್ಸು ತುಂಬ ಇದೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಯಾರಿಗಾದರೂ ಬೇಕಾದಲ್ಲಿ ವಿಸಿಟ್ ಮಾಡ್ಬೋದು. ನಾನು ಲೊಕೇಶನ್ನ ಪಿನ್ ಮಾಡಿರ್ತೀನಿ. ಇದೆಲ್ಲ ಸೆಮಿ ಕಂಚಿ ಸ್ಯಾರೀಸು. ನಮ್ಮಲ್ಲಿ ಕಂಚಿ ಸ್ಯಾರೀಸೇ ಹೈಲೈಟ್. ಇದೆಲ್ಲ pure silk sarees, bridal sarees. Collections ಮಾತ್ರ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶಗಳಿಗೆ ಯಾರಿಗಾದ್ರೂ ಬೇಕಾದಲ್ಲಿ ವಿಸಿಟ್ ಮಾಡ್ಬೋದು. ನೋಡಿ ನೀವು ಕಲೆಕ್ಷನ್ಸ್ ಎಲ್ಲ. ಈ ಸೆಕ್ಷನ್ ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸು. ಕಲೆಕ್ಷನ್ಸ್ ಎಲ್ಲ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸೆಕ್ಷನ್ ಬಂದು ಮೈಸೂರು ಸಿಲ್ಕ್ ಸ್ಯಾರೀಸು. ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಕಂಚಿ ಸ್ಯಾರೀಸೇ ಜಾಸ್ತಿ, ಯಾಕಂದರೆ ಮೇನ್ ಕಾನ್ಸಂಟ್ರೇಟ್ ಬಂದು ಬ್ರೈಡಲ್ ಸ್ಯಾರೀಸ್ಗೆ. ಸೊ ಬ್ರೈಡಲ್ ಸ್ಯಾರಿ ಅಂದರೆ ಜಾಸ್ತಿ ಎಲ್ಲ ಪ್ಯೂರ್ ಸಿಲ್ಕಲ್ಲಿ ಹೋಗ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲ ಕಂಚಿ ಸ್ಯಾರೀಸ್ನ ಜಾಸ್ತಿ ಇದು ಮಾಡಿದ್ದೀವಿ. ನಮ್ಮ ಅಂಗಡಿ ಬಂದು ಚಿಕ್ಕಪೇಟೆಯಲ್ಲಿ ಸುದರ್ಶನ್ ಸಿಲ್ಕ್ ರೋಡಲ್ಲೇ ಇದೆ. ಸೊ ಯಾರಿಗಾದ್ರೂ ಅಡ್ರೆಸ್ ಬೇಕಾದಲ್ಲಿ ನಮಗೆ ಡಿ ಎಮ್ ಮಾಡ್ಬೋದು. ನೋಡ್ಬೋದು ಕ ಇದು pure silk sarees collections. So more ಕಲೆಕ್ಷನ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗಾದ್ರೂ ಅಡ್ರೆಸ್ ಬೇಕಾದಲ್ಲಿ ಡಿ ಎಮ್ ಮಾಡಿ. Thank you supporters.